ಇಂದು ನಿರಂತರ ಅನ್ನದಾಸೋಹದ 1973ನೇ ದಿನ. ಇಂದಿನ ವಿಶೇಷತೆ ಏನು ಅಂತೇಳಿದರೆ, ನಮ್ಮ ಆತ್ಮೀಯರು, ಹಿರಿಯ ಮುಖಂಡರು, ನಮ್ಮ ಒಂದು ನಂದಿನಿ ಪಾರ್ಲರ್ ಹಾಗೂ ಭಾರತಮ್ಮ ಕಾಂಡಿಮೆಂಟ್ಸ್ನ ಮಾಲೀಕರಾದಂಥ ಶ್ರೀಯುತ ಚಂದ್ರಪ್ಪನವರ ಹುಟ್ಟುಹಬ್ಬದ ಸಡಗರ. ಈ ಒಂದು ಹುಟ್ಟುಹಬ್ಬದ ಸಡಗರದ ಅಂಗವಾಗಿ ಅವರು ಅವರ ಶ್ರೀಮತಿ ಅವರಾದ ಭಾರತಮ್ಮನವರು ಸೇರಿ ಈ ಒಂದು ಅನ್ನದಾಸೋಹಕ್ಕೆ ಸಹಾಯಹಸ್ತ ನೀಡಿ ಅಸಹಾಯಕರಿಗೆ ಹಾಗೂ ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಇವರಿಗೆ ಹಾಗೂ ಇವರ ಕುಟುಂಬ ವರ್ಗದವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಕೊಟ್ಟು ಕಾಪಾಡಲಿ. ಇನ್ನಷ್ಟು ಸಮಾಜಮುಖಿ ಕೆಲಸ ಮಾಡುವಂಥ ಒಂದು ಶಕ್ತಿಯನ್ನು ಆ ದೇವರು ಆ ಶ್ರೀಯುತ ಚಂದ್ರಪ್ಪ ಸರ್ ಹಾಗೂ ಭಾರತಮ್ಮನವರು ಅವರ ಕುಟುಂಬವರಿಗೆ ನೀಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊತ, ಸ್ನೇಹಿತರೆ, ತಮ್ಮ ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ಈ ಥರ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮ ಸಮಾಜಮುಖಿ ಕಾರ್ಯಕ್ರಮಗಳೇನಿದು, ಇಂಥ ಸಮಾಜಮುಖಿ ಕಾರ್ಯಕ್ರಮಗಳನ್ನು ತೊಡಗಿಸ್ಕೊಂಡು ನಿಮ್ಮ ಒಂದು ಯಾವುದೇ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮಲ್ಲಿ ಆಚರಣೆ ಮಾಡಿಕೊಂಡು ಹಸಿದವರಿಗೆ ಅನ್ನ ನೀಡಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ವಿನಂತಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ.
ಹುಟ್ಟುಹಬ್ಬ ಜನ್ಮದಿನ, 60ನೇ ಜನ್ಮದಿನ ನಾವು ನಮ್ಮ ಯಜಮಾನಮ್ಮನವರು ಸೇರಿ ಮಾಡ್ತಾಯಿದ್ದೀವಿ. ನಮ್ಮ ಅಭಿಮಾನಿಗಳು ಹುಡುಗರು ಅವರೆಲ್ಲ ಎಲ್ಲ ಚೆನ್ನಾಗಿ ತಿಂಡಿ ತಿನ್ನಲಿ ಅಂತೇಳಿ ತಿಂಡಿಗಳು ಮಾಡಿಸಿದ್ದೀವಿ ಅಷ್ಟೇ ಸರ್.
ತಿಂಡಿಗಳನ್ನ
ನಮ್ಮ ಕೈಲಾಗೋಷ್ಟು ನನ್ನಲ್ಲಿ ಸೇವೆ ಅಷ್ಟೇ. ಏನೋ ಒಂದು ನಮ್ಮ ಅವತ್ತಿಂದ ಬಡತನದಿಂದ ಬಂದಿರೋ ನಾವು ಇವತ್ತು ಚೆನ್ನಾಗಿದ್ದೀವಿ, ಒಂದು ನಾಲ್ಕು ಜನ ಚೆನ್ನಾಗಿರಲಿ ಅಂತ ಮಾಡಿದ್ದೀವಿ ಅಷ್ಟೇ ಸರ್. ನಮ್ಮ ಅಭಿಮಾನ ಅಷ್ಟೇ ಪಟ್ಟಿದ್ದೀವಿ. ಕೊನೆಗೆ ಚೌಟ್ರಿನಲ್ಲಿ ಮಲಗಿ ಜೀವನ ಮಾಡಿ ಬಂದಿದ್ದೀವಿ ನಾವು. ಮಲ್ಲೇಶಣ್ಣವ್ರ ಅನುಗ್ರಹದಿಂದ ಏನೋ ಮಾಡ್ತಾವ್ರೆ ಅವರು, ಚೆನ್ನಾಗಿರಲಿ ನಮ್ಮ ಸ್ನೇಹಿತರು, ಅವ್ರು ಒಳ್ಳೇದು ಮಾಡ್ತಾವ್ರೆ, ನಮ್ಗೆ ಸೇರಿ ಒಳ್ಳೇದು ಮಾಡ್ತಾರೆ ಪಾಪ, ನಮಗೂ ಸಹಕಾರ ಕೊಡ್ತಾರೆ, ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ ಅಷ್ಟೇ.
ಖುಷಿ ಆಗುತ್ತೆ.
ನಮ್ಮ ಸ್ನೇಹಿತರೆ, ಆ ಒಳ್ಳೆಯ ಸ್ನೇಹಿತರು, ಆತ್ಮೀಯರು ಚೆನ್ನಾಗಿ ಮಾಡ್ತಾಯಿದ್ದಾರೆ ಕಾರ್ಯಕ್ರಮಗಳನ್ನು, ಅಷ್ಟು ಹೇಳ್ಬೋದು ಸರ್.
ಹೀಗೆ ಬಡ ಜನಗಳಿದ್ದಾರೆ ಪಾಪ, ಅವ್ರು ಒಂದೊತ್ತಿಗೂ ಕಷ್ಟ ಇರುತ್ತೆ. ಆದ್ದರಿಂದ ಏನೋ ಒಂದು ಟೈಮ್ಗಾದರೂ ತಿಂಡಿ ತಿನಿಸುಗಳ್ನ ಕೊಟ್ಟರೆ ಅವ್ರಿಗೂ ಅನುಕೂಲ ಆಗುತ್ತೆ. ಆದ್ದರಿಂದ ಹುಟ್ಟುಹಬ್ಬದ ಶುಭಾಶಯದಿಂದ ಅವ್ರಿಗೆಲ್ಲನೂ ತಿಂಡಿನ ಕೊಡ್ತಾಯಿದ್ದೀವಿ ಇವತ್ತು. ಮಾಡಬೇಕು, ದುಡ್ಡು ಎಲ್ಲ ಹಣಕಾಸು ಎಲ್ಲ ಇರುತ್ತೆ, ಆದರೆ ತಿಂಡಿ ಊಟ ಹಾಕೋ ಒಂದು ಮನಸ್ಸಿರಲ್ಲ ಅವರಿಗೆ.
ಮಾಡ ಮನ್ಸಿರಲ್ಲ.
ಊಟ ಅನ್ನದಾನ ಅನ್ನೋದು ಮಹಾದಾನ ಅಲ್ವಾ? ದುಡ್ಡು ಎಷ್ಟಿದ್ರೆ ಏನು ಬರುತ್ತೆ? ಅನ್ನ ಹಾಕಿದ್ರೆ ಹೊಟ್ಟೆ ತುಂಬ ಅವ್ರು ನೆನೆಸ್ಕೊತಾ ಇರ್ತಾರೆ. ಇದರಿಂದ ಅನ್ನದಾನ ಮಾಡಬೇಕು ಅನ್ನೋದು ಎಲ್ರಿಗೂ ಇಷ್ಟಪಡ್ತೀನಿ, ಎಲ್ಲರೂ ಮಾಡಬೇಕು ಅಂತ.